ಸರ್, ನಾನು ಬೆಂಗಳೂರಿಂದ ಬಂದಿದ್ದೀನಿ. ಇಲ್ಲಿ ಕೇತಕಿ ಡೇವಲಪರ್ಸ್ ಅಂತ ಕರಬಸಪ್ಪ ಅಂತ ಏನಿದ್ದಾರೆ, ಅವರು ಬೆಂಗಳೂರಲ್ಲಿ 2021ರಲ್ಲಿ ನಾವು ಅವ್ರಿಗೆ V1 developers ಅಂತ ಹೇಳಿ ಚಂದ್ರ ಲೇಔಟಲ್ಲಿ ಅವರು ಒಂದು 2 ಫ್ಲೋರ್ ಆಫೀಸ್ ಮಾಡಿದ್ರು. ಅಲ್ಲಿ ಪ್ರಾಪರ್ಟಿಗಾಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಮೊದಲು ಒಂದು 3 ಪ್ರಾಪರ್ಟಿ ಕೊಟ್ಟರು. ಅದನ್ನ ನಂಬಿಸಿ ದುಡ್ಡು ಕಲೆಕ್ಟ್ ಮಾಡಿದ್ಮೇಲೆ ನಮಗೆ ಯಾವುದೇ ರೀತಿ ಪ್ರಾಪರ್ಟಿಗಳನ್ನ ಕೊಟ್ಟಿಲ್ಲ. ಪ್ರತಿಯೊಂದು ಅದ್ರ ಬಗ್ಗೆ ನಾವು ಅವ್ರ ಜೊತೆ ಪ್ರಾಪರ್ಟಿ ವಿಸಿಟ್ ಮಾಡಿರೋದ್ರ ಬಗ್ಗೆ, ಮತ್ತೆ ಅವ್ರಿಗೆ ನಾವು RTGS ಮಾಡಿರೋದ್ರ ಬಗ್ಗೆ, ನನ್ನ ಜೊತೆ ನನ್ನ ಸ್ನೇಹಿತರು ಕೂಡ ಒಂದು 18-20 ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಪ್ರತಿಯೊಂದು ನಮ್ಮ ಹತ್ರ ರೆಕಾರ್ಡ್ ಇದೆ. ಇದ್ರ ಪರವಾಗಿ ನಾವು ನ್ಯಾಯ ಕೇಳ್ಕೊಂಡು ಯಳಸಂಗಿ ಸರ್ ಹತ್ರ ಬಂದಿದ್ದೀವಿ. ಅವ್ರು ನ್ಯಾಯ ಕೊಡಿಸ್ತಾರೆ ಅಂತ ನಂಬಿದೀವಿ. ನಾನು ಇಲ್ಲಿ ಬಂದ ಕಾರಣ ನನಗೆ ತುಂಬಾ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಇವನ್ ಡಿಪಾರ್ಟ್ಮೆಂಟ್ ಅವರು, PSI ಅಣ್ಣಪ್ಪನವರು ನನಗೆ ಕಾಲ್ ಮಾಡಿ ಆ ಪ್ರಾಣ ಬೆದರಿಕೆ ಬಗ್ಗೆ ಮಾತಾಡಿದ್ರು. ಈ ರೀತಿ ಯಾಕೆಂದ್ರೆ ನ್ಯಾಯ ಕೇಳ್ತಾ ನಾನು 600 ಕಿಲೋಮೀಟರ್ ಇಂದ ಹೆಣ್ಮಗಳು ಬಂದು ಒಂದು ನ್ಯಾಯ ಕೇಳುವಾಗ, ನ್ಯಾಯ ಕೊಡಿಸ್ಕೊಡಿ ಅಂತ ಕೇಳುವಾಗ ಇಲ್ಲಿಯವರೇ ಈ ರೀತಿ ದೊಡ್ಡದು ಮಾಡಿ ನಮ್ಗೆ ಇಷ್ಟು ಅನ್ಯಾಯ ಮಾಡುವಂತ ಅವಶ್ಯಕತೆ ಇಲ್ಲ. ನ್ಯಾಯವಾಗಿ ನಾವು ಬಂದಿದ್ದೀವಿ, ನಮ್ಗೆ ಏನಿದೆ ದಯವಿಟ್ಟು ಗುಲ್ಬರ್ಗದವರು, ಮೀಡಿಯಾದವ್ರು ಇದ್ದೀರಿ, ನನಗೆ ಯಳಸಂಗಿ ಸರ್ ಇದ್ದಾರೆ, ಕಾರ್ಯಕರ್ತರಿದ್ದಾರೆ, ಎಲ್ಲಾರ ಹತ್ರನೂ ನನ್ನ ರಿಕ್ವೆಸ್ಟು, ನಮ್ದು ನ್ಯಾಯವಾಗಿ ಏನೇ ದುಡ್ಡು ಬರ್ಬೇಕಿದೆ ದಯವಿಟ್ಟು ನನಗೆ ದುಡ್ಡು ಕೊಡಿಸಿ ಅಂತ ಹೇಳಿ ನಾನು ಎಲ್ಲರಲ್ಲೂ ಮನವಿ ಮಾಡಿದ್ದೀನಿ. ಹಾಗೆ ನಂಬಿದ್ದೀನಿ ಕೂಡ, ಯಳಸಂಗಿಯವರು ನಮ್ಗೆ ಕೊಡ್ಸೇ ಕೊಡಿಸ್ತಾರೆ ನ್ಯಾಯನ ಅಂತೇಳಿ. ಇದಿಷ್ಟು ನಾನು, ಯಾಕೆಂದ್ರೆ ಸುಮಾರು ಬೇರೆ ವಿಚಾರಗಳು ತುಂಬಾ ಮಾತಾಡಿದೀವಿ ಸರ್. FIR ಏನ್ ಮಾಡಿದ್ದಾರೆ ಕರ್ಬಸಪ್ಪ, ಅಲ್ಲೂ ಕೂಡ ಅವರು 1 ಕೋಟಿ 20 ಲಕ್ಷ ಅಂತ ಒಪ್ಕೊಂಡಿದ್ದಾರೆ. ನಾನು ಕೊಟ್ಟಿದ್ದು 1,36,70,900 ರೂಪಾಯಿ. ಅದಲ್ಲದೆ 50 ಲಕ್ಷ ಅವರು ಬರೀ ಚೀಟಿ ಬರ್ಕೊಂಡು ಕ್ಯಾಶ್ ರೂಪದಲ್ಲಿ ತಗೊಂಡಿದ್ದಾರೆ. ಇಲ್ಲಿ ಕೂಡ V1, ಈಗ V1 developers ಅಲ್ಲಿ ಮಾಡ್ತಾ ಇದ್ದ ಕೆಲಸನ ಇಲ್ಲಿ ಗುಲ್ಬರ್ಗದಲ್ಲಿ ಕೇತಕಿ ಡೆವಲಪರ್ಸ್ ಅಲ್ಲೂ ಕೂಡ ನಾವು ಅವ್ರ ಆಫೀಸ್ಗೆ ಹೋಗಿದ್ದಾಗ ನೋಡಿದ್ವಿ. ಅದ ಕಣ್ಣಲ್ಲೇನೆ ಬರೀ ವೈಟ್ ಪೇಪರ್ ಅಲ್ಲಿ ಒಂದು ಕ್ಯಾಶ್ ಕೊಟ್ಟಂತವ್ರಿಗೆ ಅಮೌಂಟ್ ತಗೊಳ್ತಾರೆ. ಅವ್ರದ್ದು ಫೋನ್ ನಂಬರ್ ಆಗ್ಲಿ ಅಥವಾ ಯಾವುದೇ ರೀತಿ ಕಂಪ್ನಿ ಬಗ್ಗೆ ಇನ್ಫಾರ್ಮೇಶನ್ ಆಗ್ಲಿ ಇರೋದಿಲ್ಲ. ನಮ್ಮ ತರ ದಯವಿಟ್ಟು ನಮ್ಗೆ ಗೊತ್ತಿಲ್ಲದೆ ಇದು ಮೋಸ ಹೋದು ಇಲ್ಲಿರುವಂತ ಗುಲ್ಬರ್ಗ ಜನಕ್ಕೆ ನನ್ನ ಮನವಿ ಇಷ್ಟೇ, ನಮ್ಮ ತರ ಗೊತ್ತಿಲ್ಲದೇನೆ ನೀವು ಯಾರು ಮೋಸ ಹೋಗಬೇಡಿ. ಈಗ ಯಾಕೆಂದ್ರೆ 4 ವರ್ಷದಿಂದ ನಾನು ಮೋಸ ಹೋಗಿ ಒಂದು ಹೆಣ್ಮಗಳಾಗಿ ಅವ್ರ ಆಫೀಸ್ ಹತ್ರ ಅಲಿತಾನೆ ಇದ್ದೀನಿ. ಮೊದಲು V1 developers ಚಂದ್ರ ಲೇಔಟ್ ಹತ್ರ ಅಲಿತಿದ್ದೆ, ಡಾಲರ್ಸ್ ಕಾಲೋನಿ 3 ಫ್ಲೋರ್ ಮಾಡಿ ಅಲ್ಲಿ ಅಲಿತಿದ್ದೆ. ಆ ಪರಿಸ್ಥಿತಿ ಬೇರೆ ಹೆಣ್ಮಕ್ಳಿಗೆ ಗುಲ್ಬರ್ಗದಲ್ಲಿ ದಯವಿಟ್ಟು ಬರೋದು ಬೇಡ. ದಯವಿಟ್ಟು ನಾನು ಈಗ ನಿಮ್ಮ ತಂಗಿ ತರ ಅಂತ ಹೇಳಿ ನನ್ನ ಕಾರ್ಯಕರ್ತರ ಹತ್ರ ಎಲ್ಲ ಮನವಿ ಮಾಡಿದ್ದೀನಿ. ಈವನ್ ರಾಜ್ ಕಪ್ನೂರ್ ಅವ್ರ ಹತ್ರನೂ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ನಮ್ಗೆ ಗಲಾಟೆಗಳು ಬೇಡ, ದಯವಿಟ್ಟು ನಮ್ಮ ದುಡ್ಡು ಏನಿದೆ ನಮ್ಗೆ ಕೊಡ್ಸಿ ಅಂತ ಹೇಳಿ. ಆದ್ರೂ ಕೂಡ ಎಲ್ಲ ನಂಗೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ, ನಮ್ಮ ಮೇಲೆ FIR ಮಾಡಿದ್ದಾರೆ. ನ್ಯಾಯ ಕೇಳೋರ್ ಬಗ್ಗೆನೇ ನೀವು FIR ಮಾಡ್ತೀರಾ ಅಂದ್ರೆ ನ್ಯಾಯ ಇಲ್ದೇ ಇರೋರ್ ಬಗ್ಗೆ ಇನ್ಯಾವ ರೀತಿ ಮಾಡ್ತೀರಿ? ನಾನು ಏನ್ ಪ್ರೂಫ್ ಕೊಡ್ತೀನಿ ಆ ರೀತಿ ಕರ್ಬಸಪ್ಪನ ಹತ್ರ ಇದ್ರೆ ಅವ್ರು ಪ್ರೂಫ್ ಕೊಡ್ಲಿ. ಅವ್ರು ನನಗೆ ದುಡ್ಡು ಕೊಡೋದಿದ್ರೆ ಕೊಟ್ಟಿದ್ರೆ ಅವ್ರ ದುಡ್ಡು ಅವ್ರು ತಗೊಳ್ಳಿ, ನಮ್ ದುಡ್ಡು ನಮಗೆ ಕೊಡ್ಲಿ ಸರ್. ದಯವಿಟ್ಟು ಮೀಡಿಯಾ ಮುಖಾಂತರ ನನ್ನ ರಿಕ್ವೆಸ್ಟ್ ಇಷ್ಟೇ ಸರ್, ನಮ್ಗೆ ದಯವಿಟ್ಟು ನ್ಯಾಯ ಕೊಡ್ಸಿ.
ಬೆಂಗಳೂರದಾಗ ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇಂಪ್ಲೇಂಟ್ ಮಾಡಿದಾರ?
ಇಲ್ಲ ಸರ್, ಬಟ್ ಇವ್ರದ್ದು ಬೇರೆ ಬೇರೆ ಕಂಪ್ಲೇಂಟ್ ಆಗಿದೆ ಅಂತ ನಮ್ಗೆ ಗೊತ್ತಾಯ್ತು ಸರ್. ನಾವು 2021ರಲ್ಲಿ ಇವ್ರಿಗೆ ಹಣ ಹೂಡಿಕೆ ಮಾಡಿದ್ವಿ. ಅದಕ್ಕೆ ಮೊದಲೇನೆ ಇವ್ರು 2-3 ಕಂಪ್ನಿ ಬೇರೆ ತರ ಕ್ರಿಪ್ಟೋ ಕರೆನ್ಸಿ ಕಂಪ್ನಿಗಳು ಮಾಡಿ ಮೋಸ ಮಾಡಿದ್ದಾರೆ ಅನ್ನೋದು ಗೊತ್ತಾಯ್ತು. ನಾವು ಹೋದಾಗ ಇವ್ರು ಹೇಳಿದ್ದು, ಮೇಡಮ್ ನಮ್ಗೆ ಯಾವ್ದೋ ಕಂಪ್ಲೇಂಟ್ ಆಗಿದೆ, ಹಂಗಾಗಿ ನಮಗೆ ನಿಮ್ಮ ಹತ್ರ ಒಂದು ವರ್ಷ ನನಗೆ ಫೋನ್ ಕಾಂಟ್ಯಾಕ್ಟೇ ಇರಲಿಲ್ಲ. ಆ ಟೈಮಲ್ಲಿ ನಮಗೆ ಕಂಪ್ಲೇಂಟ್ ಆಗಿತ್ತು, ನಾವು ಜೈಲಲ್ಲಿ ಇದ್ವಿ. ಈಗೆಲ್ಲ ಸರಿ ಹೋಗಿದೆ. ಡಾಲರ್ಸ್ ಕಾಲೋನಿನಲ್ಲಿ ಆಫೀಸ್ ಮಾಡಿದಾಗ ಅವರೇ ಹೊಸ ನಂಬರಿಂದ ಕಾಲ್ ಮಾಡಿದ್ರು, ಲೊಕೇಶನ್ ಕಳಿಸಿದ್ರು, ಅವ್ರ ಆಫೀಸ್ಗೆ ಹೋದ್ವಿ, ಅಲ್ಲೂ ರಿಕ್ವೆಸ್ಟ್ ಮಾಡಿದ್ವಿ, ಒಂದು ವಾರ ಟೈಮ್ ತಗೊಂಡ್ರು, ಮತ್ತೆ ಇದೇ ಥರ ಸಿಗ್ಲಿಲ್ಲ. ಇದೇ ರೀತಿ ನಮಗೆ 3 ವರ್ಷ 4 ವರ್ಷದಿಂದ ಮಾಡ್ತಾ ಬಂದಿದ್ದಾರೆ ಸರ್. ಅವ್ರ ಮಾತನ್ನ ನನಗೆ ಅವ್ರು ಒಂದೇ ನಾವು ನಂಬಿಕೆ ಮೇಲೆ ಅಷ್ಟೇ ಇಲ್ಲಿ ಮಾಡಿದ್ವಿ ಸರ್. ಮೊದಲು ನನಗೊಂದು ಸೈಟ್ ಮಾಡಿದ್ರು, ನನ್ನ ಫ್ರೆಂಡಿಗೆ 2 ಸೈಟ್ ಮಾಡಿಕೊಟ್ರು. ಮೇಡಮ್ ಜಿ ನಿಮ್ಗೆ ಮೋಸ ಮಾಡಲ್ಲ, ನಾವು ನಿಮ್ಮ ದುಡ್ಡು ಕೊಟ್ಟೇ ಕೊಡ್ತೀವಿ ಅಂದ್ರು. ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಟೈಮ್ ಕೊಡಿ ಅಂದ್ರು. ಹಾಗಾಗಿ ಟೈಮ್ ಕೊಟ್ವಿ, ಕಾಯ್ತಾ ಕೂತ್ವಿ. ಈಗ ಬಂದು 6 ತಿಂಗಳಿಂದ ಇಲ್ಲಿ ಗುಲ್ಬರ್ಗದಲ್ಲಿ ಮಾಡಿದ್ದಾರೆ ಅನ್ನೋದು ವಿಚಾರ ಗೊತ್ತಾಯ್ತು. ಮತ್ತೆ ಅಥರ್ವ ಹೋಟೆಲ್ ಅಲ್ಲಿ ಪ್ರತಿ ತಿಂಗಳು ಮೀಟಿಂಗ್ ನಡೆಯುತ್ತೆ ಅಂತ, ಆ ಮೀಟಿಂಗ್ದು ಕೂಡ ಟೈಮಿಂಗ್ಸು ಇದು ಅವರೆಲ್ಲ ಕೇತಕಿ ಡೆವಲಪರ್ಸ್ ಎಲ್ಲ ಇನ್ಫಾರ್ಮೇಶನ್ಸ್ ನನಗೆ ಸಿಕ್ಕಿದ ಮೇಲೆ ನಾನು ಬಂದು ಅಥರ್ವ ಹೋಟೆಲ್ ಅಲ್ಲಿ ಉಳ್ಕೊಂಡೆ.
ಮ್ಯಾಮ್, ಇದು ಪೂರ್ತಿ ದುಡ್ಡು ತಮ್ಮದೇ? ನಮ್ಮ 1,40,00,000 ಹೇಳ್ತಾ ಇದ್ದೀರಲ್ಲ.
ಇಲ್ಲ ಸರ್, ಒಂದು 18-20 ಜನ ಇದೀವಿ ಸರ್. ಅವರು ಕೂಡ ನನ್ನ ಜೊತೆ ನನ್ನ ಕಸ್ಟಮರ್ಸ್ ಒಂದ್ 8-10 ಜನ ಬಂದಿದ್ರು ಸರ್ ಮೊನ್ನೆ. ನನಗೆ ಬಂದು ಆಲ್ರೆಡಿ 8 ದಿವಸ ಆಗೋಯ್ತು. ಅವರು ಬಂದು ಒಂದ್ 5-6 ದಿವಸ ಇದ್ದು ವಾಪಸ್ ಹೋದ್ರು. ಇನ್ನೂ ಒಂದ್ 4 ಜನ ನಾವ್ ಇಲ್ಲೇ ಉಳ್ಕೊಂಡಿದೀವಿ. ಎಲ್ಲರೂ ಸೇರಿ ಹಾಕಿರುವಂತ ದುಡ್ಡು ಸರ್ ಇದು.
ತಮ್ಮ ಹೆಸರು ಹೇಳಿ ಮೇಡಮ್.
ನನ್ನ ಹೆಸರು ಜ್ಯೋತಿ ಅಂತ ಹೇಳಿ ಸರ್, ತುಮಕೂರಿಂದ ಬಂದಿದ್ದೀನಿ. Thank you.
ಜೈ ಬಸವ, ಜೈ ಸಂವಿಧಾನ. ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ರಾಜ್ಯದೊಳಗ ನಿನ್ನೆ, ಮೊನ್ನೆ ಮತ್ತು ಇವತ್ತು ಪತ್ರಿಕೆಗಳಲ್ಲಿ ದಲಿತ ಸೇನೆ ವಿರುದ್ಧ ಅನೇಕ ಸುದ್ದಿಗಳು ಬರ್ಲಿಕ್ಕತ್ತದ್ದು.
ಮೇಡಮ್, ಈ ಫೇಸ್ ಮಾಡಿ.
ನಮ್ಮ ಮೇಲೆ ರಾಬರಿ ಕೇಸ್ ಮಾಡೋದು, ನಾವು ಕರ್ಬಸಪ್ಪ ಅನ್ನುವಂಥ ಒಬ್ಬ ಕ್ರಿಪ್ಟೋ ಕರೆನ್ಸಿ ಕ್ರಿಮಿನಲ್ ಅವನ ಆಫೀಸ್ಗೆ ಹೋಗಿ ಅವನ ಆಫೀಸ್ನೊಳಗೆ ಅವನಿಗೆ ಚಾಕು ಹಚ್ಚಿ ಅವನ ಕಚೇರಿ ಒಳಗಿಂದ 1 ಲಕ್ಷ ರೂಪಾಯಿ ತಗೊಂಡು ಬಂದಿದ್ದೀವಿ ಅಂತ ಹೇಳಿ ಆತ ಒಂದು ರಾಜು ಕಪ್ನೂರು ಅನ್ನುವಂಥ ಒಬ್ಬ ರೌಡಿ ಮುಖಾಂತರ ನಮ್ಮ ಮ್ಯಾಗ ಒಂದು ಕಂಪ್ಲೇಂಟ್ ಮಾಡಿಸೋದು.
ಫರಾಜ್ ಭಾई, थोड़ा नीचे लो।
ಅದ್ರೊಳಗ ನಾನು ಆರೋಪಿ ನಂಬರ್ 2 ಇದ್ದಿದ್ದೀನಿ. ಮೇಡಮ್ ಅವರು ತುಮಕೂರಿನವರು, ಇವರು ಆರೋಪಿ ನಂಬರ್ 1. ನಮ್ಮ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ, ಅರವಿಂದ್ ಕಮಲಾಪುರ್ ಅಂಡ್ ಸಂತೋಷ್ ಬಾಳ, ಮತ್ತು ನಮ್ಮ ಶ್ರೀಕಾಂತ್ ರೆಡ್ಡಿ, ಇವೆಲ್ಲ ಕೆಲವು 6-7 ಜನಗಳು ದಲಿತ ಸೇನೆ ಕಾರ್ಯಕರ್ತರ ಮ್ಯಾಗೆ ಒಂದು ಫಾಲ್ಸ್ ಕಂಪ್ಲೇಂಟ್ ಮಾಡುತ್ತೆ. ಈಗ ನಾವು ತಮ್ಮ ಎದುರಿಗೆ ಬರ್ಲಿಕ್ಕೆ ಕಾರಣ ಅಂದ್ರೆ, ಈ ಕರ್ಬಸಪ್ಪ ಅನ್ನುವಂಥ ವ್ಯಕ್ತಿ ನಂಬರ್ 1 ಫ್ರಾಡ್,
ए ऊपर लो जी,
ए
ನಂಬರ್ 1 ಧೋಕೆಬಾಜು. ಈತ ಬೆಂಗಳೂರಿನೊಳಗ ಏನು ಕ್ರಿಪ್ಟೋ ಕರೆನ್ಸಿ, ಕ್ಯಾಪ್ಟನ್ ಮನಿ ಅನ್ನುವಂಥ ಬೇರೆ ಬೇರೆ ಹೆಸರುಗಳ ಮುಖಾಂತರ ಜನಗಳಿಗೆ ನಿಮ್ಮ ಹಣ ದ್ವಿಗುಣಗೊಳಿಸ್ತೀನಿ, ಡಬ್ಲಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳಿ ಆತ ಬೆಂಗಳೂರು ಸಾವಿರಾರು ಜನಕ್ಕೆ ವಂಚನೆ ಮಾಡಿ ಅಲ್ಲಿಂದ ಕ್ರಿಪ್ಟೋ ಕರೆನ್ಸಿ ಹಗರಣದಲ್ಲಿ ಸಿಕ್ಬಿದ್ದು ಬಹಳ ದೊಡ್ಡ ಹಗರಣ ಇತ್ತು.
ನಾ ಮಾಡ್ಕೊಡ್ತೀನಿ ತೋರ್ ಅದಕ್ಕೆ. लो जी. रहने दो, क्या होता है?
मैं बोल रहा हूँ.
ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಬೆಂಗಳೂರು ರಾಜ್ಯಾದ್ಯಂತ ಬಹಳ ದೊಡ್ಡ ಹಗರಣ.
लो तो मैं बाद में लेता हूँ, छोड़ो.
ಆ ದೊಡ್ಡ ಹಗರಣ ಸಿಕ್ಬಿದ್ದು ಹೆಂಡತಿ ಮತ್ತು ತನ್ನ ಕರ್ಬಸಪ್ಪ ಎಲ್ಲರೂ ಏನಪ್ಪಾ ಅಂದ್ರ ಜೈಲಿಗೆ ಹೋಗಿ ಬಂದದ್ದು.
ಹಂಗ್ ಮಾಡ್ರಿ, ಹಂಗ ಆಮೇಲೆ ತಗೋರಿ, ಚಿಟ್ ಚಾಟ್ ಮಾಡ್ರಿ. निकालो भाई लोगों.
ಈಗ ಗುಲ್ಬರ್ಗದೊಳಗ ಆತ ಈ ಕರ್ಬಸಪ್ಪ ಕೇತಕಿ ಡೆವಲಪರ್ಸ್ ಅನ್ನೋ ಹೆಸರಿನ ಮ್ಯಾಗ ಒಂದು ಮತ್ತೊಂದು ಇದು ಆಫೀಸ್ ಓಪನ್ ಮಾಡಿ ಇಲ್ಲಿ ಗುಲ್ಬರ್ಗ ಜನರು ಮೋಸ ಮಾಡಕ್ ಬಂದದ್ದು ಅಂತ ಹೇಳಿ.
मैं लोगों ना. ए.
ಈಗ ನಮ್ಗೆ ಈ ಮೇಡಮ್ ಅವ್ರ ಹತ್ರ ಆತ ಸುಮಾರು 1 ಕೋಟಿ 36 ಲಕ್ಷಕ್ಕಿಂತ ಹೆಚ್ಚು ಹಣ ಇವ್ರ ಕಡೆ ತಗೊಂಡು ನಾಪತ್ತೆಯಾಗಿ ಬಂದಿದ್ರಿಂದ ಇವ್ರು ಗುಲ್ಬರ್ಗಕ್ಕೆ ಬಂದು ಆ ಕರಬಸಪ್ಪನ ಆಫೀಸ್ ಹುಡುಕಾಡಿ ಅವನಿಗೆ ದುಡ್ಡು ಕೊಡು ಅಂತ ಕೇಳಿದಾಗ ನಮ್ಮ ಮಂಜುನಾಥ್ ಭಂಡಾರಿ ಮತ್ತು ಶ್ರೀಕಾಂತ್ ರೆಡ್ಡಿ, ನಮ್ಮ ಅರವಿಂದ್ ಅವರೆಲ್ಲ ಹೋಗಿ ಅವ್ರ ಜೊತೆಗೆ ಮಾತಾಡಿ ಬಂದದ್ರಿಂದಾಗಿ ನಾಳೆ ಕೊಡ್ತೀನಿ, 28 ತಾರೀಕಿಗೆ ಹೋಗುದು, 29 ತಾರೀಕಿಗೆ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿ 29 ತಾರೀಕಿಗೆ ಹೋಟೆಲ್ ಅಥರ್ವ ಗುಲ್ಬರ್ಗದೊಳಗೆ ಮಾತುಕತೆ ಆಡಿ ಆ ಅಥರ್ವ ಹೋಟೆಲ್ನೊಳಗೆ ಏನಪ್ಪ ಅಂದ್ರೆ ರಾಜು ಕಪನೂರ್ ಕೆಲವು ಗುಂಡಾಗಳು ಪಿಸ್ತೂಲ್ ತಗೊಂಬಂದು ದುಡ್ಡು ಕೇಳಬೇಡ ಅಂತ ಇವ್ರಿಗೆ ಬೆದರಿಕೆ ಹಾಕಿ ಗನ್ ಹಚ್ಚಿಸಿ ಗುಂಡಾಗಿರಿ ಮಾಡಿ ಹೋಗುದು. ಈಗ ಅವರೇ ಏನಪ್ಪ ಅಂದ್ರೆ ಫಾಲ್ಸ್ ಕಂಪ್ಲೇಂಟ್ ಮಾಡಿ ಗುಂಡಾಗಿರಿ ಮಾಡಿ ಬಂದೂಕನ್ನು ತಗೊಂಬಂದು ಆ ಆ ಆ ಕರ್ಬಸವನ ಅವನನ್ನು ಸಪೋರ್ಟ್ ನಿಂತದ್ದು, ಒಬ್ಬ ಕ್ರಿಮಿನಲ್ಗೆ ಮತ್ತೊಬ್ಬ ಕ್ರಿಮಿನಲ್ ಸಪೋರ್ಟ್ ಮಾಡ್ಲಿಕ್ಕತ್ತದು, ಇದು ಅತ್ಯಂತ ಖಂಡನೀಯವಾದದ್ದು. ಇದನ್ನೇ ನಾವು ಏನಪ್ಪ ಅಂದ್ರೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಏನ್ ಹೇಳಕ್ ಬಂದಿದ್ದೇವೆ ಅಂದ್ರೆ, ರಾಜು ಕಪೂರ್ ಗ್ಯಾಂಗ್ ಏನ್ ಇವ್ರಿಗೆ ನೀವು ಸುಮಾರು 1 ಕೋಟಿಗಿಂತ ಹೆಚ್ಚು ಅಮೌಂಟ್ ಕೊಡ್ಬೇಕಾಗ್ಯದಲ್ಲ, ಅವನ ಕಡೆಯಿಂದ 40 ಲಕ್ಷ ಡೀಲ್ ಮಾಡೋದಂತ ನಮ್ಗೆ ನಿನ್ನೆ ಗೊತ್ತಾಗೋದ. 40 ಲಕ್ಷ ರೂಪಾಯಿ ರಾಜು ಕಪೂರ್ಗೆ ಅವ ಕರ್ಬಸ ಕೊಡ್ಬೇಕು, ಇವ್ರ ಹಣ ಮುಳುಗಿಸ್ಬೇಕಂತ ಹೇಳಿದೆ. ಇದು ಯಾವುದೇ ಕಾರಣಕ್ಕಲ್ಲ, ಅವ್ರ ಅಪ್ಪ ಬಂದ್ರು ಬಿಡಲ್ಲ ನಾವು. ಇದು ಯಾವುದೇ ಕಾರಣಕ್ಕೂ ಇವ್ರಿಗೆ ಅನ್ಯಾಯ ಆಗಿಸ್ಕೊಡೋದಲ್ಲ. ಅದು ನಮಗೇನು ಕೇಸ್ ಆಗೋದಲ್ಲ, ಕೇಸ್ ಬಗ್ಗೆ ಎನ್ಕ್ವೈರಿ ಮಾಡಿ ನಾವು ಜೈಲಿಗೆ ಹೋಗ್ತಾ ಇರ್ತೀವಿ, ಅನ್ಯಾಯದ ವಿರುದ್ಧ ಜೈಲಿಗೆ ಹೋಗ್ತಾ ಇರ್ತೀವಿ ನಾವು. ಬಟ್ ನೀವು ರೆಡಿ ಆಗಿರ್ರಿ. ನಿಮ್ಮ ಮ್ಯಾಗ ಆರ್ಮ್ಸ್ ಆಕ್ಟ್ನ ಕೇಸ್ ರಿಜಿಸ್ಟರ್ ಆಗೋದು ಗುಂಡಾಗಳ ಮ್ಯಾಗ, ಇವು ಆಕ್ಟಿವ್ ಗುಂಡ. ನಾವು ಇನ್ನೊಂದು ಏನು ಗಮನಕ್ಕೆ ತರಲಿಕ್ಕೆ ಬಂದ್ರೆ, ಮಾತುಕತೆಗೆ ಅಂತ ಬಂದಿರ್ತೀವಿ ಇವ್ರ ಜೊತೆಗೆ. ಮಾತುಕತೆಗೆ ಬಂದವರು ಅವ್ರು ಆ ಕಪ್ನೂರು ಯಾರು ಕಪ್ನೂರ್ದು ಬಾಡಿಗಾರ್ಡ್ ಅಂತ ಹೇಳುವಂತ ಯಾವ್ದು ಗೋರಖ್ನಾಥ್ ಅಂತ ಸಜ್ಜನವ ಅವ ಗನ್ ತೊಗೊಂಡ್ ಬಂದಿರ್ತಾನಲ್ಲಿ. ನೀವು ನ್ಯಾಯ ಪಂಚಾಯತ್ ಗನ್ ತಂದು ಹೋಗ್ತಿರ್ತೀರಿ. ಗುಲ್ಬರ್ಗ ಎಲ್ಲ ಇದೇ ಮಾಡ್ಲಿಕತ್ತೀರಿ. ಗುಲ್ಬರ್ಗ ಸುತ್ತಮುತ್ತ ಗುಲ್ಬರ್ಗ ಜಿಲ್ಲೆಯಾದ್ಯಂತ ಯಾರು ಕರಿತಾರೆ ಹೋಗೋದು, ಗನ್ ತಂದು ಹೋಗೋದು, ತೆಗಿತು ಶೂಟ್ ಮಾಡ್ತೀನಿ ಅನ್ನೋದು ಆಟ ಆಡ್ಲಿಕತ್ತೀರಿ. ಯಾರು ಸೆಕೆಂಡ್ ಯಾರು ಮಕ್ಕಳು ಆಟ ತಿಳೋ ಗನ್ ಅಂತ ಹೇಳಿಕೆ. ರೌಡಿ ಶೀಟರ್ಗಳಿಗೆ ಗುಲ್ಬರ್ಗ ಜಿಲ್ಲಾ ಪೊಲೀಸರು ಗನ್ ಕೊಡ್ಬೇಕಾದ್ರೆ ವಿಚಾರಣೆ ಮಾಡ್ಬೇಕಲ್ಲ, ಅವ್ನ್ದೇನು ಆಕ್ಟಿವಿಟಿ ಅಂತ ಹೇಳಿಕೆ. ಒಬ್ಬ ಆಕ್ಟಿವ್ ರೌಡಿ ಅವನು, ಗನ್ ಸೀಸ್ ಮಾಡ್ಬೇಕು ಅವನಿಗೆ, ಆ ಗನ್ ಏನಪ್ಪ ಲೈಸೆನ್ಸ್ ರದ್ದುಪಡಿಸ್ಬೇಕು ಅವನಿಗೆ, ಒದ್ದೊಳಗೆ ಹಾಕ್ಬೇಕು ಅವನಿಗೆ. Rowdy sheeter already rowdy sheeter ತಡಿಪಾರ್ ಮಾಡ್ಬೇಕಂತೇಳಿ. ಈ ರಾಜು ಕಪನೂರ ನ್ಯಾಯ ಪಂಚಾಯತಿ ಮಾಡೋ ಹೆಸರು ಮ್ಯಾಗೆ ಇಡೀ ಗುಲ್ಬರ್ಗ ಜನರು ಸತ್ಯಾನಾಶ ಮಾಡಿದನವ. ನ್ಯಾಯ ಪಂಚಾಯತಿ ಮಾಡ್ತೀನಿ ಅಂತೇಳಿ ಗುಂಡಾಗಿರಿ ಮಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡ್ರೆ ರಾಜು ಕಪನೂರ. ಯಾರಿಗೆ ದೋಖ ಮಾಡ್ಕತ್ತೀನಿ? ದಲಿತ ಸಮಾಜ ಹುಡುಗರು, ಯಂಗ್ ಹುಡುಗರು, ಅನ್ಎಜುಕೇಟೆಡ್ ಏನು ಅನ್ಎಂಪ್ಲಾಯ್ಡ್ ಹುಡುಗರು ತಗೊಂಡೋಗಿ ಅವರಿಗೆಲ್ಲ ಕ್ರಿಮಿನಲ್ ಸೇರಿಸ್ಬಿಟ್ಟು ಅವ್ರಿಗೆ ರೌಡಿ ಸೇರಿಸ್ಬಿಟ್ಟು ಬರ್ಬಾದ್ ದಲಿತ ಹುಡುಗರು ಬರ್ಬಾದ್ ಮಾಡಿಟ್ಟು ರಾಜು ಕಪನೂರ್. ಇದ್ರೊಳಗೆ ಇವ್ರು ಹಿಂಗೆ ಮಾಡ್ಬೇಕಂತ ನೀವು ಗುಂಡು ತಂದು ಅಂಜಬೇಕಂತ್ರಿ. ಅರೆ ನಾವು ಹೋರಾಟಗಾರ ಇದ್ದೇವಪ್ಪ, ನಿಮ್ಮಂತ ಸಾವಿರ ಸಾವಿರ ಮಗ ಬಂದ್ರು ಕೂಡ ಅಂಜಲ್ ತೇರಲ್ಲ ನಾವು. ಅಂಜ ಮಕ್ಕಳೆಲ್ಲ ಅವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರ ಹೋರಾಟ ಮಾಡ್ಕತ್ತೀವಿ ನಾವು. ಅಲ್ಲಿ ಯಾವನಾದ್ರೂ ರೌಡಿ ಬಂದಿರ್ತಾನೆ, ಯಾರು ಕೊಲೆಗಾರ ಬಂದಿರ್ತಾನೆ, ಯಾರು ಆತಂಕವಾದಿ ಬಂದು ಯಾವ ಟೆರರ್ ಬರ್ತಾನೆ ಅಂದ್ಕೊಂಡ್ರೆ ಕೈಯ ಬಳೆ ಹಾಕೊಂಡು ಕೂತಿರ್ತಾನೆ ದಲಿತ ಕಾರ್ಯಕರ್ತರು. ಸಾಧ್ಯ ಇಲ್ಲ. ಅದಕ್ಕೆ ನಾವು ಇವತ್ತು ತಮ್ಮ ಎದುರಿಗೆ ಬಂದದಂದ್ರೆ ಈ ರಾಜು ಕಪನೂರ್ ಅಂಡ್ ಗ್ಯಾಂಗ್, ರಾಜು ಕಪನೂರ್ ಜೊತೆಗೆ ಬಡ್ಡಿ ಮಾಫಿ ನಡೆಸುವಂತ ನಂದಕುಮಾರ್ ನಾಗಭುಜಂಗ್ ಅಂತೇಳಿ ಇಸ್ಪೇಟಲ್ಲಿ ಅಡ್ಡ ನಂದಕುಮಾರ್ ನಾಗಭುಜಂಗ್ ಅಂತ ಇವ್ರು ರಾಜ್ಯಪಂತ ಬರೋದು ಏನ್ ಕಾರಣ ಅಂತ ಅವನಿಗೆ? ಈ ನಂದಕುಮಾರ್ ನಾಗಭುಜಂಗೆ ಔರಾದ ಕ್ರಾಸಿಗೆ ಅಲ್ಲಿ ಸಲಾಂ ಟೇಕ್ರ ಔರಾದ ಕ್ರಾಸ್ ಬಲ್ಲಿ ಯಾವುದೋ ಇಂಡಿಯನ್ ಧಾಬಾ, ಅವನ ಹೆಸರು ಇಂಡಿಯನ್ ಧಾಬಾ ಅಂತ ಮಾಡ್ಕೊಂಡ್ಬಿಟ್ಟು ಆ ಧಾಬಾದೊಳಗೆ ಏನು ಕೆಲಸ ನಡೀತಾವಲ್ಲಿ? ಅಲ್ಲಿ ಇನ್ಸ್ಪೆಕ್ಟರ್ ಇಲ್ಲ, ಕೋಟ್ಯಾಂತರ ಲಾಕೋಟ್ಲಿ ಇನ್ಸ್ಪೆಕ್ಟರ್ ಅಡ್ಡ ನಡೀತಿರ್ತಲ್ಲಿ. ಯಾಕೆ ಗುಲ್ಬರ್ಗ ಗ್ರಾಮೀಣ ಪೊಲೀಸರು ಗೊತ್ತಿಲ್ಲ ಅಲ್ಲಿ? ಯಾಕೆ ಅವ್ನಿಗೆ ಒದ್ದು ಒಳಗೆ ಆಗ್ತಿಲ್ಲ ಅವನಿಗೆ? ಅವ ಅಲ್ಲಿ ರೋಡ್ ಇಟ್ಟಿಡೋದಲ್ಲ. ಒಬ್ಬೊಬ್ರಿಗೆ 10,000 ರೂಪಾಯಿ ಕೊಟ್ಟು 20,000 ವಸೂಲು ಮಾಡೋದು ತೆಗಣಿ ಆಗಿದೆ. ನಾವು ಗರೀಬ್ ಮಂದಿಗೆ ಧೋಕಾ ಮಾಡ್ಕತ್ತ ಅವನಿಗೆ ಬಡ್ಡಿ ಮಾಫಿಯಾ ಡಾನ್ ನಂದಕುಮಾರ್ ನಾಗಭೂಷಣ್ ಅನ್ನುವಂಥ ಒಬ್ಬ ಕ್ರಿಮಿ ಇಲ್ಲಿ ಬಂದು ಅಂಜಿಕೆ ಆಗ್ತಾನಲ್ಲಿ. ಈ ಹೆಣ್ಮಕ್ಳು ಬೇರೆ ಜಾತಿ ಹೊಲದ್ರ ನೀವು ಹೊಲೆ ಇರ್ತೀರಿ, ಇಲ್ಲಾಕ್ ಬಂದಿರ್ತಂತ ಮಾತಾಡ್ತಾನವ. ಎಷ್ಟು ಧೈರ್ಯ ಅವ್ನಿಗೆ ಮಾತಾಡ್ಲಿಕ್ಕೆ ಅದ್ರೊಳಗೆ? ರಾಜು ಕಪೂರ್ ಗೊತ್ತಾಗಲ್ಲ ಅವ್ನಿಗೆ? ದಲಿತ ಒಬ್ಬ ನಿನ್ನ ಜೊತೆ ಬಂದು ಮಾತಾಡ್ತಾನೆ, ಹೊಲೆ ಅಂತ ಮಾತಾಡ್ತಾನೆ, ಗೊತ್ತಾಗಲ್ಲ ಅವನಿಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಾಡ್ಕೊತಿರ್ತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಹೆಸರು ಕೋಟ್ಯಾಂತರ ಲೂಟಿ ಮಾಡ್ಕೊತೀರಿ ಹೇಳ್ತೀರಿ, ಮಾತಾಡ್ಬೇಕಾಯ್ತಲ್ಲ. ನಿಮ್ಮ ಎದುರಿಗೆ ಒಬ್ಬ ಕ್ರೌಡಿ ಬಂದು ಮಾತಾಡ್ತಿರ್ತಾನೆ, ನಿನ್ನ ಜೊತೆಗೆ ಬಂದು ಒಬ್ಬ ರೌಡಿ ಬಂದೂಕ್ ತೆಗಿತಿರ್ತಾನ, ಏನು ಹುಡುಗಾಡ್ತಿರ್ತಿರ್ವಲ್ಲ. ಅದಕ್ಕೆ ನಾವು ಏನಪ್ಪ ಅಂದ್ರೆ ಇವೇನು ನಮ್ಮ ಮ್ಯಾಗ ಕೇಸ್ ಮಾಡೋದಿಲ್ಲ, ಕೇಸ್ ಪ್ರಾಪರ್ಗೆ ಎನ್ಕ್ವೈರಿ ಆಗ್ಬೇಕಂತ. ನಾವೇನು ತಪ್ಪಿಸ್ ತಂದ್ಬಿಟ್ರೆ ಒದ್ದೊಳಗೆ ಹಾಕ್ರಿ ನಮಗೆ. ನಾವು ಬೇಡ ಅಂತ ಹೇಳಿದ್ರೆ ಇವತ್ತು ಪೊಲೀಸ್ ಈಗ ಜಸ್ಟ್ ಕರಿ, ನಾವೀಗ ಇವತ್ತು ಸರೆಂಡರ್ ಆಗ್ತೀವಿ. ಬಟ್ ಏನು ಕಳ್ರ ಹರಾಮ್ಕೋರ್ ಸಮಾಜಘಾತಕ ಶಕ್ತಿ ಕ್ರಿಮಿನಲ್ಸ್ ಹೋದ್ರ ಇವ್ರಿಗೆ ಯಾವುದೇ ಕಾರಣಕ್ಕೆ ಎಕ್ಸ್ಕ್ಯೂಸ್ ಮಾಡಬಾರ್ದು ಅಂತ ಹೇಳಿ. ಹೊಸ ಪೊಲೀಸ್ ಕಮಿಷನರ್ ಬಂದಿದ್ದಾರೆ, ಒಳ್ಳೆ ಸ್ಟ್ರಿಕ್ಟ್ ಅಂತ ನಮ್ಗೆ ಗೊತ್ತಿದ್ದದ. ನಾವು ಪೊಲೀಸ್ ಕಮಿಷನರ್ ಅಪೀಲ್ ಮಾಡ್ಕೋತ ತಮ್ಮ ಮುಖಾಂತರ, ಈ ಏನು ಗೋರಖ್ನಾಥ್ ಅಂತ ಒಬ್ಬ ಕ್ರಿಮಿ ರೌಡಿ ಶೀಟರ್ ಬಂದೂಕ್ ಇಟ್ಕೊಂಡ್ ತಿರುಗಾಡಕತ್ತಲ್ಲ, ಇಮಿಡಿಯೇಟ್ ಸೀಸ್ ಮಾಡ್ರಿ. ಈ ರಾಜು ಕಪೂರ್ ಆಲ್ರೆಡಿ ರೌಡಿ ಶೀಟರ್, ಎಕ್ಟೇಡ್ ಗುಂಡಾ ಇವ. ಇವನಿಗೆ ತಡಿಪಾರ್ ಆರ್ಡರ್ ಮಾಡ್ರಿ ಪೊಲೀಸ್ ಕಮಿಷನರ್. ತಡಿಪಾರ್ ಆರ್ಡರ್ ಮಾಡಿದ್ರಿ. ಇವ ಪರಿಶಿಷ್ಟ ಜಾತಿ SC ST commission ಕಡೆಯಿಂದ ಇವನ್ ಏನಪ್ಪ ಅಂದ್ರೆ ಸ್ಟೇ ತಗೊಂಬಂದದ. SC ST commission ಕೂಡ ನಾವು ಬರ್ಲಿಕ್ಕತ್ತೀವಿ ಈಗ. SC ST commission ಸರ್ಕಾರ ಹೋಗ್ಬೇಕಲ್ಲ, ಸ್ಟೇ ವೇಕೆಂಟ್ ಮಾಡ್ಬೇಕಲ್ಲ, ತಡಿಪಾರ್ ಮಾಡ್ಬೇಕಲ್ಲ ಇವರಿಗೆ. ನಿನ್ನೊಂದು ಯಾವುದೋ ಒಂದು ಅದು ಪಂಚನಗರದ ಅದು ಸಿಕ್ಕು ಒಂದು ಎನ್ಕೌಂಟರ್ ಮಾಡಿದ್ರಿ. ಅವ್ನು ಅವ್ರಿಗೆ ಇವ್ರಿಗೆ ಇವರಷ್ಟು ಕ್ರಿಮಿನಲ್ ಅವನ ಕೇಸುಗಳಿದ್ವ, ಅವ್ರಿಗಿಂತ ಭಯಾನಕ ಇವ್ರ ಬಗ್ಗೆ ಕೇಸುಗಳದಲ್ವ. ಬಡ್ಡಿ ಮಾಫಿಯಾ ಮಾಡ್ತಿರ್ತಿರು, ಇಸ್ಪೇಟ್ ಅಡ್ಡ ಆಡ್ತಿರ್ತಿರು, ಗುಂಡಾಗಿರಿ ಮಾಡ್ತಿರ್ತಿರು. ನಿಮ್ಮಾಗ 307 ಕೇಸ್ ಅವ, ನಿಮ್ಮಾಗ ಕಿಡ್ನಾಪಿಂಗ್ ಕೇಸುಗಳವ, ಎಲ್ಲ ಕೇಸು ನಿಮ್ಮ ಲ್ಯಾಂಡ್ ಗ್ರಾಬಿಂಗ್ ಮಾಡ್ತೀರಿ, ಸ್ಯಾಂಡ್ ಮಾಫಿಯಾ ಮಾಡ್ತೀರಿ, ಅಕ್ಕಿ ಮಾಫಿಯಾ ಮಾಡ್ತಿರ್ತೀರಿ, ಎಲ್ಲ ಇದ್ದವರು ಸೇಫ್ ಆಗಿರ್ತೀರಿ, ನಮ್ಮ ಮ್ಯಾಗ ರಾಬರಿ ಕೇಸ್ ಹಾಕ್ತೀರಿ. ಇದು ನಾವು ಖಂಡಿಸ್ತೀವಿ. ಅದಕ್ಕೆ ಇವತ್ತೇನಪ್ಪ ಅಂದ್ರೆ ಜಿಲ್ಲಾ ಆಡಳಿತಕ್ಕೆ ಗುಲ್ಬರ್ಗ.